ಸರ್, ಈಗ munirathna case ವಿಚಾರವಾಗಿ SIT ರಚನೆ ಮಾಡಬೇಕು ಅಂತೇಳಿ ಸಿಎಂ ಒತ್ತಡ ಹೇರಿದ್ದಾರೆ.
ಒತ್ತಾಯ ಇದೆ ಸರ್.
ನೀವೇನಾದ್ರೂ ಮಾತಾಡ್ತೀರಾ ಸರ್ ಸಿಎಂ ಜೊತೆ ಅಥವಾ ಏನು ಅಂತ?
ಒಕ್ಕಲಿಗ ನಾಯಕರನ್ನು ಮುಖ್ಯಮಂತ್ರಿ ಭೇಟಿ ಮಾಡಿ ಒತ್ತಡ ಹಾಕಿದೆ ಸರ್.
ನಾನು ಇನ್ನ ನನಗೆ ಸಿಕ್ಕಿಲ್ಲ. ನನಗೆ ಅಶೋಕ್ ಪಾಪ ಅವ್ರಿಗೂ ನಡೆದಂತ ಒಂದು ಷಡ್ಯಂತ್ರದ ಬಗ್ಗೆ ನೋಡಿ ನನಗೆ ದಿಗ್ಭ್ರಮೆ ಆಗಿದೆ. ಇವತ್ತು ಪಾರ್ಟಿಯವ್ರನ್ನೆಲ್ಲ ಕೇಳಿದ್ದೀನಿ ನಾನು. ಎಲ್ಲೂ ಕೂಡ ಇಡೀ ದೇಶದಲ್ಲೆಲ್ಲ ಪ್ರಪಂಚ ಎಲ್ಲ ಈ ರೀತಿ ಸಂಚು ನಾನು ಯಾವತ್ತೂ ಎಲ್ಲೂ ಕೇಳಿಲ್ಲ. ಅಶೋಕ್ ಅವ್ರು ಮಾತಾಡೋದ್ ಮಾತು, ಪಾರಮ್ಮ ಮಾತಾಡೋದ್ ಮಾತು ನಾನು ನೋಡಿದ್ದೀನಿ. ಎರಡನೇ ಮಾತಿನ ನಾನು ನೋಡಿಲ್ಲ. ಫಸ್ಟು ಅಶೋಕ್ ಅಣ್ಣ, ಸಿ.ಟಿ. ರವಿ ಅಣ್ಣ, ವಿಜೇಂದ್ರ ಅಣ್ಣ ಅವರೆಲ್ಲ ಕೂಡ ಇದ್ರ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ, ಸತ್ಯಾಂಶ ಏನಿದೆ ಅದನ್ನ ಅವರು ಕೂಡ ಪರಿಶೀಲನೆ ಮಾಡಿಕೊಂಡು ತಿಳಿಸ್ಲಿ. ಅವರು ಇದಕ್ಕೆ ಉತ್ತರ ಕೊಡ್ಬೇಕು. ಕುಮಾರಸ್ವಾಮಿ ಅವರು, ಕುಮಾರಣ್ಣವರು ಅವರೆಲ್ಲ ತಿಳಿಸ್ಬೇಕು. ಡಾಕ್ಟರ್ ಮಂಜುನಾಥ್ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಅವರು ತಿಳಿಸ್ಬೇಕು. ನಾವೇನ್ ತಿಳಿಸೋದಿದೆ ಇದಕ್ಕೆ? ಸದ್ಯ ನಮ್ಮವರು ಎಲ್ಲ ಸದ್ಯ ಯಾರಾದ್ರು ಏನೇನಾಗಿದೆಯೋ ನಮ್ಗೆ ಗೊತ್ತಿಲ್ಲ. ಅದು ಸ್ವಲ್ಪ ನೋಡ್ಬಿಟ್ಟು ನಾನು ಬಂದು ನನಗಿನ್ನ ಜೆಟ್ಲಾಗ್ತಿದೆ, ಪೇಪರ್ ಟಿವಿಗಳಲ್ಲಿ ನೋಡೋಕ್ಕಾಗಿಲ್ಲ.